ಮಣ್ಣಲ್ಲಿ ಮಣ್ಣಾಗದ, ನೀರಿನಲ್ಲಿ ಕರಗದ, ಕೊಳೆತು ಗೊಬ್ಬರವಾಗದ ಪ್ಲಾಸ್ಟಿಕ್ ತ್ಯಾಜ್ಯದ ವಿಲೇವಾರಿ ಅತಿ ದೊಡ್ಡ ಸಮಸ್ಯೆಯಾಗಿದೆ. ಪರಿಸರ ಮಾಲಿನ್ಯಕ್ಕೂ ಕಾರಣವಾಗಿದೆ. ಇದೇ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಮರುಬಳಕೆ ಮಾಡಿ ಟೈಲ್ಸ್ ಅಥವಾ ಇಟ್ಟಿಗೆಯನ್ನು ತಯಾರಿಸಿದ್ದಾರೆ. ಈ ಕುರಿತು ಒಂದು ವರದಿ.
ಈ ಜಗತ್ತಿನಲ್ಲಿ ಯಾವುದೂ ವ್ಯರ್ಥವಲ್ಲ, ಅದನ್ನು ಸಮರ್ಪಕವಾಗಿ ಮರುಬಳಕೆ ಮಾಡಬೇಕು ಅಷ್ಟೇ. ಇಂದು ಪ್ಲಾಸ್ಟಿಕ್ ತ್ಯಾಜ್ಯ ಸರ್ಕಾರಕ್ಕೆ, ಪರಿಸರಕ್ಕೆ ಅತಿ ದೊಡ್ಡ ಸವಾಲಾಗಿದೆ. ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್, ಪ್ಲಾಸ್ಟಿಕ್ ನೀರಿನ ಬಾಟಲಿ, ಲೋಟ, ತಟ್ಟೆ, ಚಮಚ, ಬಳಸಿದ ಶಾಂಪೂ ಪ್ಯಾಕೆಟ್ ಇತ್ಯಾದಿ ವಸ್ತುಗಳ ತಯಾರಿಕೆ, ಸಾಗಾಟ, ಮಾರಾಟ, ದಾಸ್ತಾನನ್ನು ಸರ್ಕಾರ ನಿಷೇಧಿಸಿದೆ. ಆದರೂ ಪ್ಲಾಸ್ಟಿಕ್ ಕಸ ರಾಶಿ ರಾಶಿ ರಸ್ತೆಯಂಚಿನಲ್ಲಿ ಬಿದ್ದು ಆರೋಗ್ಯಕ್ಕೆ ಹಾನಿ ಮಾಡುತ್ತಿದೆ. ಜಲಮೂಲಗಳನ್ನು ಸೇರಿ ಕಲುಷಿತಗೊಳಿಸುತ್ತಿದೆ. ಜಲಚರಗಳ ಸಾವಿಗೂ ಕಾರಣ ಆಗ್ತಾ ಇದೆ. ಪ್ಲಾಸ್ಟಿಕ್ ಕಸಕ್ಕೆ ಬೆಂಕಿ ಬಿದ್ದರೆ ಅದರಿಂದ ಹೊರಬರುವ ಹೊಗೆಯಲ್ಲಿರುವ ವಿಷಕಾರಕ ಅಂಶ ಆರೋಗ್ಯವನ್ನೇ ಹಾಳು ಮಾಡುತ್ತದೆ. ರಸ್ತೆಯಂಚಿನಲ್ಲಿ ಎಸೆಯುವ ಪ್ಲಾಸ್ಟಿಕ್ನಲ್ಲಿರುವ ತರಕಾರಿ ತ್ಯಾಜ್ಯ ತಿನ್ನುವಾಗ ದನಕರುಗಳು ಪ್ಲಾಸ್ಟಿಕ್ ಅನ್ನು ತಿಂದು ಸಾವಿಗೀಡಾಗಿರುವ ಪ್ರಕರಣಗಳೂ ಇವೆ. ಹೀಗಾಗಿ ಈ ಪ್ಲಾಸ್ಟಿಕ್ ತ್ಯಾಜ್ಯದ ಸಮಸ್ಯೆಗೆ ಇರುವ ಪರಿಹಾರದಲ್ಲಿ ಮರುಬಳಕೆ ಮಹತ್ವವಾದದ್ದು. ಈ ಕಸದ ವಿಲೇವಾರಿ ನಗರ ಸ್ಥಳೀಯ ಸಂಸ್ಥೆಗಳಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಕಸ ಹಾಕಲು ನಗರ ಪ್ರದೇಶಗಳಲ್ಲಿ ಜಾಗವೂ ಇಲ್ಲದಂತಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಈ ಪ್ಲಾಸ್ಟಿಕ್ ತ್ಯಾಜ್ಯದ ಸ್ವಲ್ಪ ಭಾಗವನ್ನ ಡಾಂಬರು ರಸ್ತೆ ನಿರ್ಮಾಣಕ್ಕೆ ಬಳಸಲಾಗುತ್ತಿದೆ. ಈಗ ಮೈಸೂರಿನ ಜಾಗೃತ್ ಟೆಕ್ ಸಂಸ್ಥೆ ಈ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಮನೆಯ ಮುಂಭಾಗ ಹುಲ್ಲು ಹಾಸಿನ ಮಾರ್ಗದಲ್ಲಿ ಪಾದಚಾರಿ ರಸ್ತೆಯಲ್ಲಿ ಪರಸ್ಪರ ಜೋಡಿಸಬಹುದಾದ ಅಂದರೆ ಇಂಟರ್ಲಾಕಿಂಗ್ ಟೈಲ್ಸ್ ತಯಾರಿಸುತ್ತಿದ್ದು, ಇದು ಪ್ಲಾಸ್ಟಿಕ್ ತ್ಯಾಜ್ಯ ಪ್ರಮಾಣ ತಗ್ಗಿಸಲು ದೊಡ್ಡ ಕೊಡುಗೆ ನೀಡುವ ನಿರೀಕ್ಷೆ ಇದೆ.
ನಮ್ಮ ಮೈಸೂರಲ್ಲಿ ಜನರೇಟ್ ಆಗಿದ್ರೆ ಒಂದು 50 ಟನ್ನಷ್ಟು ಡ್ರೈ ವೇಸ್ಟೇ ಜನರೇಟ್ ಆಗ್ತಾ ಇದೆ. ಅದರಲ್ಲಿ ನಮಗೆ ಒಂದು 2 ಟನ್ನು ದಿನದ ಲೆಕ್ಕದಲ್ಲಿ ತೊಗೊಂಬಂದು ಕೊಡ್ತಾ ಇರೋದಕ್ಕೋಸ್ಕರ, ಯಾಕಂದ್ರೆ ನಮ್ಮ ಹತ್ರ ಕೆಪಾಸಿಟಿ ಅಷ್ಟೇ ಇರೋದಕ್ಕೋಸ್ಕರ ಕನ್ವರ್ಟ್ ಮಾಡೋಕ್ಕೆ ಅವ್ರು ನಮಗೆ 2 ಟನ್ನಷ್ಟು ಇದು ಮಾಡಿ ಸೆಗ್ರಿಗೇಟ್ ಮಾಡಿ ತೊಗೊಂಬಂದು ಕೊಡ್ತಾ ಇದ್ದಾರೆ. ಅದರಲ್ಲಿ ನಾವು ಇಂಟರ್ಲಾಕಿಂಗ್ ಪೇವರ್ ಅಂತಂದರೆ ನೆಲ, ಅದೇ ನೆಲಕ್ಕೆ ಹಾಕೋದು, ರೋಡ್ ಸೈಡಲ್ಲೆಲ್ಲ ನೀವು ನೋಡಿರ್ಬೋದು ಫುಟ್ಪಾತಲ್ಲಿ ಇಂಟರ್ಲಾಕ್ ಅಂತ ಹಾಕಿರ್ತಾರೆ. ಆ ಥರ ಇಂಟರ್ಲಾಕ್ ಹಾಕೋಕ್ಕೆ ನಾವು ಇದನ್ನು ಪ್ರಯತ್ನ ಪಟ್ಟು ಈ ಥರ ಒಂದು ಪದಾರ್ಥ ಮಾಡಿ ಈಗ ಮಾರ್ಕೆಟಲ್ಲಿ ಕೊಡ್ತಾ ಇದ್ದೀವಿ. ಅಂದರೆ ಸಿಮೆಂಟ್ಗೆ ರೀಪ್ಲೇಸ್ಮೆಂಟ್ ಆಗಿ ಇದು ಮಾಡ್ತಾ ಇರೋದಕ್ಕೋಸ್ಕರ ಇದರಿಂದ ನಿಮಗೆ ಒಂದು 50 ವರ್ಷ 60 ವರ್ಷ ಆದಮೇಲೆ ಇದನ್ನ ಮತ್ತೆ ಬೇಕಾದ್ರೆ ಕರಗಿಸಿ ಮತ್ತೆ ರೀಸೈಕಲ್ ಮಾಡೋಂಥ ಪರಿಸ್ಥಿತಿ. ಸಿಮೆಂಟ್ ಒಂದ್ಸಲ ಹಾಕ್ಬಿಟ್ಬಿಟ್ರೆ ನಿಮ್ಗೆ ಇನ್ನೊಂದ್ಸಲ ಅದು ತೆಗಿಯಕ್ಕೆ ಹೋದ್ರೆ ಒಡೆದೋಗುತ್ತೆ ಹೊರತು ನೀವು ಅದನ್ನು ರೀಸೈಕಲೇಬಲ್ ಆಗಿ ಮಾಡೋಕ್ಕಾಗಲ್ಲ.
ಮೈಸೂರು ಮಹಾನಗರ ಪಾಲಿಕೆಯ 65 ವಾರ್ಡ್ಗಳಿಂದ ನಿತ್ಯ 2 ಟನ್ ಪ್ಲಾಸ್ಟಿಕ್ ತ್ಯಾಜ್ಯ ಉತ್ಪತ್ತಿಯಾಗುತ್ತಿದೆ. ದಿನ ಬಿಟ್ಟು ದಿನ ಮನೆ ಬಾಗಿಲಿಗೆ ಬರುವ ಕಸ ಸಾಗಿಸುವ ವಾಹನಗಳಲ್ಲಿ ಪೌರಕಾರ್ಮಿಕರು ಸಂಗ್ರಹಿಸಿ ಪ್ರತ್ಯೇಕಿಸುವ ಈ ತ್ಯಾಜ್ಯ ಈಗ ಅರಮನೆಗಳ ನಗರಿ ಮೈಸೂರಿನಲ್ಲಿ ಇಂಟರ್ಲಾಕ್ ಮಾಡಬಹುದಾದ ಟೈಲ್ಸ್ ಆಗಿ ಪರಿವರ್ತನೆಯಾಗುತ್ತಿದೆ.
ಮೈಸೂರು ಮಹಾನಗರ ಪಾಲಿಕೆ ಸಹಯೋಗದೊಂದಿಗೆ ಜಾಗೃತ್ ಟೆಕ್ ಸಂಸ್ಥೆಯು ಪರಿಸರಕ್ಕೆ ಹಾನಿಕಾರಕವಾಗಿರುವ ಪ್ಲಾಸ್ಟಿಕ್ ಅನ್ನು ವೈಜ್ಞಾನಿಕವಾಗಿ ಕರಗಿಸಿ ಕಂಪ್ರೆಸ್ ಮಾಡಿ ದೀರ್ಘಕಾಲ ಬಾಳಿಕೆ ಬರುವಂತಹ ಟೈಲ್ಸ್ ತಯಾರಿಸುತ್ತಿದೆ. ಪ್ಲಾಸ್ಟಿಕ್ನಿಂದ ಟೈಲ್ಸ್ ಉತ್ಪಾದನೆ ಮಾಡುತ್ತಿರುವ ಈ ಪ್ರಯೋಗ ದೇಶದಲ್ಲೇ ಮೊದಲು. ಮೈಸೂರಿನ ವಿದ್ಯಾರಣ್ಯಪುರಂನ ಸೂಯೇಜ್ ಫಾರಂ ತ್ಯಾಜ್ಯ ವಿಲೇವಾರಿ ಘಟಕದಲ್ಲೇ ಜಾಗೃತ್ ಟೆಕ್ಗೆ ಪಾಲಿಕೆ ಉಚಿತವಾಗಿ ಜಾಗ ನೀಡಿದೆ. ಅಲ್ಲೇ ಪೌರ ಕಾರ್ಮಿಕರು ಸಂಗ್ರಹಿಸಿ ತರುವ ಘನತ್ಯಾಜ್ಯದಿಂದ ಪ್ಲಾಸ್ಟಿಕ್ ಕಸವನ್ನು ವಿಂಗಡಣೆ ಮಾಡಿ ಘಟಕದಲ್ಲಿರುವ ಯಂತ್ರದ ನೆರವಿನಿಂದ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಣ್ಣ ಸಣ್ಣ ತುಂಡಾಗಿ ಕತ್ತರಿಸಿ ಮತ್ತೊಂದು ಯಂತ್ರದ ನೆರವಿನಿಂದ ಸೆಮಿ ಸಾಲಿಡ್ ಅಂದರೆ ಅರೆ ಘನವಸ್ತುವಾಗಿ ಕಂಪ್ರೆಸ್ ಮಾಡಿ ಟೈಲ್ಸ್ ಆಗಿ ಪರಿವರ್ತನೆಯಾಗುತ್ತದೆ. ಮೈಸೂರಿನಲ್ಲಿ ನಿತ್ಯ ಸಂಗ್ರಹ ಮಾಡುವ ತ್ಯಾಜ್ಯದ ಪ್ರಮಾಣವನ್ನು ಮೊಬೈಲ್ ಸಾಫ್ಟ್ವೇರ್ ಮೂಲಕ ನೋಂದಾವಣಿ ಮಾಡಿಕೊಂಡು 1 ಗ್ರಾಂ ಪ್ಲಾಸ್ಟಿಕ್ ಕೂಡ ನಷ್ಟವಾಗದಂತೆ ತೂಕ ಮಾಡಿ ಅದನ್ನು ತರುವ ಪೌರಕಾರ್ಮಿಕರ ಫೋಟೋ, ವಾಹನ ಸಂಖ್ಯೆ, ತೂಕದ ಸಹಿತ ಅಪ್ಲೋಡ್ ಮಾಡಲಾಗುವುದು ಎಂದು ಜಾಗೃತ್ ಟೆಕ್ ಸಂಸ್ಥೆಯ ತೂಕ ಪರಿಶೋಧಕ ಧನುಷ್ ಆರ್ ಹೇಳುತ್ತಾರೆ.
ಝೂನ್ ನಂಬರು, ವಾರ್ಡ್ ನಂಬರು, ಅವ್ರ ಫೋಟೋ ಎಲ್ಲ ಕಲೆಕ್ಟ್ ಮಾಡಿ ಅದನ್ನು ಆ ಅಪ್ಲಿಕೇಶನಲ್ಲಿ ಫಿಲ್ ಮಾಡ್ತೀವಿ. ಈ ಶುರು ಯಾವಾಗ ಮಾಡೋದು ಆಗ್ಲಿಂದ ಮೈಸೂರಲ್ಲಿ ಪ್ಲಾಸ್ಟಿಕ್ ಕಡಿಮೆ ಆಗ್ತಾ ಬರ್ತಿದೆ ಸ್ವಲ್ಪ.
ಪ್ರತಿದಿನ ಮೈಸೂರಿನ ಈ ಘಟಕದಲ್ಲಿ 500 ಟೈಲ್ಸ್ ಉತ್ಪಾದನೆ ಮಾಡಲಾಗುತ್ತಿದೆ.
8 ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ನಮ್ದು ಟೈಲ್ಸ್ ಬಂದು ಈ ಪ್ಲಾಸ್ಟಿಕ್ ಪೇವರ್ಸ್ ಬಂದು ಒಂದೊಂದು ಟೈಲ್ಸ್ ಕೂಡ 40 ಟನ್ನಷ್ಟು ಭಾರ ತಡೆಯುತ್ತೆ. ಸೊ ಇದು ನೀವು ಎಸೆದ್ರು ಕೂಡ ಪುಡಿ ಆಗಲ್ಲ, ಬ್ರಿಟಲ್ ಇಲ್ಲ. ಕಾಂಕ್ರೀಟ್ ಪೇವರ್ಸ್ ಆದ್ರೆ ನೀವು ಎಸೆದ್ರೆ ಸಾಕು, ಅದು ಪುಡಿ ಪುಡಿ ಆಗ್ಬಿಡುತ್ತೆ. ಏನಕ್ಕೆ ಅಂದ್ರೆ ಅದು ಬ್ರಿಟಲ್ ಇರುತ್ತೆ. ನಮ್ದು ನೀವು ಎಸೆದ್ರೂ ಕೂಡ ಇದು ಪುಡಿ ಆಗಲ್ಲ.
40 ಮೈಕ್ರಾನ್ಸ್ಗಿಂತ ಕಡಿಮೆ ಇರತಕ್ಕಂಥ ಪ್ಲಾಸ್ಟಿಕ್ ಅಂದರೆ ಒಂದು ಬಾರಿ ಬಳಕೆ ಮಾಡಿ ಅದು ಮತ್ತೆ ಮರುಬಳಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಪ್ಲಾಸ್ಟಿಕ್ಗಳೇನಿದೆ, ಇದು ಮೈಸೂರಿನ ಈ ಸ್ವಚ್ಛ ನಗರಿ ಅಂತಕ್ಕಂಥ ಬಿರುದೇನಿದೆ ಅದಕ್ಕೆ ಒಂದು ಪೂರಕವಾದಂಥ ಒಂದು ಘಟಕವನ್ನು ಮೈಸೂರಿನಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಕೂಡ ಇದೊಂದು ಅತ್ಯಂತ ಶ್ಲಾಘನೀಯವಾದಂಥ ಏನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಪೌರ ಕಾರ್ಮಿಕ ಉಮಾಶಂಕರ್
13 ವರ್ಷದಿಂದ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪರಿಸರನ ಉಳಿಸ್ತಾ ಇದ್ದಾರೆ ಅವರು. ಪ್ಲಾಸ್ಟಿಕ್ಕಿಂದ ಪ್ಲಾಸ್ಟಿಕ್ ಮುಕ್ತ ಆಯ್ತದೆ. ಇದರಿಂದ ಸುಮಾರು ಪ್ಲಾಸ್ಟಿಕ್ ಕಮ್ಮಿ ಆಗಿದೆ.
ಬ್ರಿಕ್ಸ್ನ ಮಾಡೋದ್ರಿಂದ ಪರಿಸರದ ಮೇಲೆ ಹಾನಿ ಆಗೋದನ್ನ ತಡೆಯೋದ್ರ ಜೊತೆಗೆ ಗ್ಲೋಬಲ್ ವಾರ್ಮಿಂಗ್ನ ಕಡಿಮೆ ಮಾಡೋಕ್ಕೆ ಸಹಾಯ ಆಗುತ್ತೆ. ಪ್ರಾಣಿಗಳ ಮೇಲೂ ಕಡಿಮೆ, ಅದಕ್ಕೆ ಅದರ ಆರೋಗ್ಯದ ಮೇಲೆ ಕಡಿಮೆ ಪರಿಣಾಮ ಉಂಟಾಗುತ್ತದೆ.
ಈ ಥರದ್ದು ವಿಲೇಜ್ಗಳಲ್ಲಿ ಮಾಡೋಕ್ಕೆ ಶುರು ಮಾಡಿದಾಗ ಏನಾಗುತ್ತೆ, ಎಂಪ್ಲಾಯ್ಮೆಂಟ್ ಅಲ್ಲಿರೋರಿಗೆ ಜನರೇಟ್ ಆಗುತ್ತೆ. ಲೋಕಲಲ್ಲಿ ಬೆಳೆಯೋಕ್ಕೆ ಇದನ್ನ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಅಲ್ಲಲ್ಲೇ ನಮ್ಮ ಹತ್ರ ರಾ ಮೆಟೀರಿಯಲ್ ಸಿಗೋಕ್ಕಾಗ್ಬಿಟ್ರೆ ಇದು ಕಾಸ್ಟು ಚೀಪಾಗಿ ವರ್ಕೌಟ್ ಆಗಿಬಿಡುತ್ತೆ. ತುಂಬ ದೂರ ಟ್ರಾನ್ಸ್ಪೋರ್ಟ್ ಮಾಡೋದು ಬೇಕಾಗಿಲ್ಲ.
ಇಂತಹ ಘಟಕಗಳನ್ನು ರಾಜ್ಯದ ಎಲ್ಲ ಪಾಲಿಕೆ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆರಂಭಿಸಿದರೆ ಸ್ಥಳೀಯರಿಗೂ ಉದ್ಯೋಗ ಲಭಿಸುತ್ತದೆ, ಪ್ಲಾಸ್ಟಿಕ್ ಸಮಸ್ಯೆಗೂ ಪರಿಹಾರ ದೊರಕುತ್ತದೆ ಅಲ್ಲವೇ?